ನೋಡಿ, ನನ್ನ ತಮ್ಮ ಹೇಳ್ತಿದ್ದ, ಹಳ ಕೀಳಕ್ಕೆ ಬರಲ್ಲ, ನೀರು ಹಾಕಕ್ಕೆ ಬರಲ್ಲ ಗಿಡಕ್ಕೆ, ಆದರೆ ಗಿಡ ನಟ್ಟದು ಅಂದರೆ ಓಡ್ ಬರ್ತೀಯಾ ಅಂತ ಹೇಳ್ತಾನೆ ನೋಡಿ. ನೋಡಿ, ನಮ್ಮ ತಮ್ಮ ಎಷ್ಟು ಕೆಲಸ ಮಾಡ್ತಾನೆ. ಟೆರೆಸ್ ರೈತ ಇವನು. ಎಷ್ಟು ಗಿಡನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊತಾನೆ ಗೊತ್ತಾ? ನೀ ಮೇಲ್ಗಡೆ ಏನಾದ್ರು ಟೆರೆಸ್ ಮೇಲೆ ಏನಾದ್ರು ಬಂದರೆ ಅಂದ್ವಿ ನೀರು ಹಾಕಿ ಅವನು ಮತ್ತೆ ಒಳಗೆ ಹೋಗೋದು. ಮನೆ ಹಳ ಎಷ್ಟು ಬೆಳ್ಕೊಂಡಿತ್ತು ನೋಡಿ ಇಲ್ಲಿ. ಬನ್ನಿ ನೋಡಿ ಇಲ್ಲಿ ಎಷ್ಟು ಹಳ ಎಲ್ಲ ಕಿತ್ತಿ ನೋಡಿ, ಇಲ್ಲೆಲ್ಲ ಕಿತ್ತಿದ್ದಾನೆ. ಅಂದರೆ ಇವನು ಸೇಫ್ಟಿ ಮಾಡ್ತಾನೆ. ನಮ್ಮನೆ ಈರುಳ್ಳಿ ಬುಟ್ಟಿಲಿ ಈರುಳ್ಳಿ ಗಿಡ ಹಾಗೆ ಬೆಳ್ಕೊಂಡ್ಬಿಟ್ಟಿತ್ತು. ಯಾಕೆ ಸುಮ್ಮನೆ ಹಾಗೆ ಬಿಡೋದು ಅಂತ ಈ ಥರ ಬೆಳೆದಿತ್ತು. ಅದಕ್ಕೋಸ್ಕರ ಪಾಟಿಗೆ ಹಾಕಿದ್ರೆ ಅದಾರು ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಅದರಿಂದ ಮ್ಯಾಗಿ ಮಾಡ್ಬೋದು, ಸೂಪ್ ಮಾಡ್ಬೋದು, ತುಂಬ ಅಡುಗೆಗಳು ಮಾಡ್ಬೋದು. ಬನ್ನಿ, ನಾನೊಂದು ನನ್ನ ತಮ್ಮ ಒಂದು ಹಾಕೋಣ. ನೋಡಿ, ಆರಾಮೇ ನನ್ನ ಹತ್ರ ಒಂದು ತಂತಿ ಇದೆ ಕಿತ್ತಕ್ಕೆ. ಇಷ್ಟ ಹಾಕು. ಇರು ಇರು ಇರು, ಇದ್ರ ಕೆತ್ತ. ಏ, ಅದ್ರಲ್ಲಿ ಬೇಡ, ಅದ್ರಲ್ಲಿ ಬೇಡ, ಒಂದೇ. ಹೀಗೆ ನಾನು ನನ್ನ ತಮ್ಮ ಇಬ್ಬರು ಒಂದೇ ಒಂದು ಪಾಟಿಗೆ ಎರಡು ಈರುಳ್ಳಿ ಗಿಡ ಹಾಗೆ ಬೆಳ್ಕೊಂಡಿತ್ತಲ್ವ, ಅದಕ್ಕೆ ನಾನೊಂದು ನನ್ನ ತಮ್ಮ ಒಂದು ಹಾಕೊಂಡ್ವಿ. ಹಾಗೆ ಮಣ್ಣೆಲ್ಲ ಆ ಕಡೆ ಈ ಕಡೆ ಚಲಾಪಿಲಿ ಮಾಡಿಕೊಂಡು, ಹಾಗೆ ಅಮ್ಮ ಹೇಳಿದ್ರು ಒಂದೇ ಪಾಟಿಗೆ ಹಾಕಿ ಇಬ್ಬರು ಚೆನ್ನಾಗಿರುತ್ತೆ ಅಂತ. ಆಮೇಲೆ ನನ್ನ ತಮ್ಮ ಎಲ್ಲ ಹಳ ಕಿತ್ಕೊಂಡು ಅವಾಗ ಮಣ್ಣೆಲ್ಲ ಆಗಿತ್ತು ಅಂತ ಕ್ಲೀನೆಲ್ಲ ಮಾಡಿ ಗಿಡಕ್ಕೆಲ್ಲ ನೀರು ಹಾಕ್ತಿದ್ದ. ಹಾಗೆ ನಾನು ಗಿಡಕ್ಕೆಲ್ಲ ನೀರು ಹಾಕ್ತೆ ಸ್ವಲ್ಪ. Okay, thank you all.